ಮೊದಲಿಗೆ ಎಲ್ಲ Swadesh Media ದ ವೀಕ್ಷಕ ಮಿತ್ರರಿಗೂ ನಮಸ್ಕಾರಗಳು. ವೀಕ್ಷಕರೇ, ಶ್ರೀ ಕ್ಷೇತ್ರ ಶ್ರೀ ದಶಮಹಾವಿದ್ಯಾ ಮಹಾಕಾಳಿ ಯಜ್ಞಪೀಠ ಕೆಂಗನಪಾಳ್ಯ ತಾಯಿ ಮಹಾಕಾಳಿನ ಮತ್ತು ರಕ್ತಚೌಡೇಶ್ವರನ ಯಾರು ಮನದಲ್ಲಿ ಸ್ಮರಿಸ್ತಾರೆ, ಯಾರು ನೆನ್ಕೊತಾರೆ, ಅವ್ರಿಗೆ ಆ ಜಾಗದಿಂದನೇ ತಾಯಿ ವರಗಳನ್ನ ಕೊಡ್ತಾ ಹೋಗ್ತಾಳೆ. ಅದೇ ರೀತಿಯಾಗಿ ಹಿಂದೆ ನನ್ನ ಈ ಸ್ಥಾನಕ್ಕೆ ಬಂದು ಅದರ ಅನುಭವ ಆದಂಥ ನಮ್ಮ ಎಲ್ ಐ ಸಿ ವೆಂಕಟೇಶ್ ಅವರು, ಎಲ್ ಐ ಸಿ ವೆಂಕಟೇಶ್ ಅಂತಲೇ ಕೂಗ್ತೀವಿ ನಾವು ಇವ್ರನ್ನ. ಈ ಎಲ್ ಐ ಸಿ ವೆಂಕಟೇಶ್ ಅವರ ಬಾಯಿಂದ ಅವರಾದ ಅನುಭವನ ಅವ್ರ ಕಡೆಯಿಂದನೇ ಕೇಳಿ.
ಹೇಳಿ ಸರ್.
ನಮಸ್ಕಾರ ಎಲ್ಲ ನಮ್ಮ ಕರ್ನಾಟಕದ ಎಲ್ಲ ಜನತೆಗೂ ನಮಸ್ಕಾರ. ಸೊ ನಾವು ದೈವ ಮಹಾನ್ ದೈವ ಭಕ್ತರು, ದೇವಸ್ಥಾನದಲ್ಲಿ ಪೂಜೆ ಸಹ ಮಾಡ್ತೀವಿ. ಆದರೆ ನಮಗೆ ಕೆಲವೊಂದು ಘಟನೆಗಳು ಭಾಳ ನಂಬಕ್ಕೆ ಆಗ್ತಾಯಿಲ್ಲ, ವಿಸ್ಮಯ ಅನಿಸುತ್ತೆ. ಯಾಕಂದರೆ ಎಲ್ಲ ಹಾಸ್ಪಿಟ್ಲಿಗೆ ಎಲ್ಲ ನಾರ್ಮಲ್ ಬರ್ತಾಯಿತ್ತು, ಆದರೆ ಸಮಸ್ಯೆಗಳು ಯಾವ ಮೈಕೈ ನೋವು, ಸುಸ್ತು, ಏನು ಈ ಥರ ಆಗ್ತಾಯಿದೆ ಅಂತೇಳಿ. ಆಮೇಲೆ ನಮ್ಮೂರು ಸ್ವಂತ ಊರಿಗೆ ಹೋಗಿ ಬಂದಾಗ ನಮ್ಮಲ್ಲಿ ಮನೆ ಇರ್ತಕ್ಕಂಥ ಸಾಕು ಪ್ರಾಣಿಗಳು ಸತ್ತೋಗ್ತಾಯಿತ್ತು. ನಮಗೆ ಆಕ್ಸಿಡೆಂಟ್ ಆಗ್ತಿತ್ತು, ಬಟ್ ದೇವ್ರು ಬಚಾವ್ ಮಾಡ್ತಿದ್ದ, ಅದು ಪ್ರಾಣಿಗಳ ಮೇಲೆ ಹೋಗ್ತಾಯಿತ್ತು. ಸೊ ಇದೆಲ್ಲ ನಮಗೆ ಏನು ಹಿಂಗಾಗುತ್ತೆ ಅಂದಾಗ Swadesh Media ವೀಕ್ಷಣೆ ಮಾಡಿದಾಗ ನಮ್ಮ ಸರ್ದು ಪರಿಚಯ ಆಯಿತು. ಅದು ಅರವಿಂದ್ ಸರ್ ಅವರು ಪರಿಚಯ ಮಾಡಿಸಿದಾಗ ನಾವು ಹೋಗ್ಬಿಟ್ಟು ಬರೋಣ ಅಂತೇಳಿ ಬಂದ್ವಿ. ಬಂದಾಗ ಕೆಲವು ನಮ್ಮ ಸಮಸ್ಯೆಗಳು ಹೇಳ್ಕೊಂಡ್ವಿ. ಬಟ್ ಅವಾಗ ಅನಿಸ್ತು, ನಾವು ನಂಬ್ತಾ ಇಲ್ಲ, ಮಾಟ ಮಂತ್ರ ಇದೆಲ್ಲ ನಂಬ್ತಾ ಇಲ್ಲ, ಇವೆಲ್ಲ ಬರೀ black magic ಅದೆಲ್ಲ ಮೂಢನಂಬಿಕೆ ಅಂತ ಇದ್ವಿ. ಬಟ್ ಇಲ್ಲಿ ಅಲ್ಲಿ ಬಂದಾಗ ಅನಿಸ್ತು, ಪ್ರಪಂಚದಲ್ಲಿ ಎಲ್ಲನೂ ಇದೆ, ಬರೀ ಸೈನ್ಸ್ ಒಂದೇ ಅಲ್ಲ, ಪ್ರತಿಯೊಂದು ಇದೆ. ಭೂತ ಪ್ರೇತ ಮಾಟ ಮಂತ್ರ ಪ್ರತಿಯೊಂದು ಇದೆ ಅಂತ ನನಗೆ ಒಂದು ಕನ್ಫರ್ಮ್ ಆಯಿತು. ಸೊ ಇಲ್ಲಿ ಸರ್ ಹತ್ರ ಹೋಗಿ ಬಂದು ನಮ್ಮ ಅವರೇನೋ ಪೂಜೆ ಮಾಡಿಕೊಟ್ರು. ಅವತ್ತಿನಿಂದ ನಮಗೆ ತುಂಬ ಚೆನ್ನಾಗಾಗಿದೆ. ಮನೇಲಿ ಎಲ್ಲದಕ್ಕಿಂತಲೂ ಮುಖ್ಯವಾಗಿ ಮನಸ್ಸಿಗೆ ನಮ್ಮ ಸಮಾಧಾನ ಇದೆ, ನೆಮ್ಮದಿ ಇದೆ, ಒಂಥರ ಖುಷಿ ಇದೆ, ಏನೋ ಜೀವನದಲ್ಲಿ ಸಾಧನೆ ಮಾಡ್ತೀವಿ ಮುಂದೆ ಅನ್ನೋ ಧೈರ್ಯ ಇದೆ. ಅವರು ಸ್ವಾಮಿಗಳೊಂದು ಒಂದು ಯಂತ್ರ ಮಾಡಿಕೊಟ್ರು. ಆ ಯಂತ್ರದಿಂದ ನಮಗೆ ಒಂದು ಇದು ಜನಾಕರ್ಷಣೆ ಯಂತ್ರ ಅಂತ ಹೇಳಿದರು.
ಓಕೆ.
ಆ ಯಂತ್ರ ಅವ್ರು ಹೇಳಿದ್ರು ಈ ಥರನೇ ವರ್ಕ್ ಮಾಡುತ್ತೆ ಅಂತ. ಸೊ ಅದು ರಿಸಲ್ಟ್ ಬರ್ತಾನೇ ಇದೆ. ಸೊ ಈ ಥರ ನಮಗೆ ತುಂಬ ಒಳ್ಳೆಯದಾಗಿದೆ. ಸರ್ ನಮಗೆ ತುಂಬ ರೆಸ್ಪಾನ್ಸ್ ಮಾಡಿ ನಾವು ಕಷ್ಟ ಅವರು ಬಂದು ನೋಡಿದ್ರು, ತುಂಬ ಹತ್ರಕ್ಕೆ ಬಂದುಬಿಟ್ಟಿದೆ, ಜಸ್ಟ್ ಒಂದು ಅಮಾವಾಸ್ಯೆ ಕಳೆದಿದ್ದರೆ ಪ್ರಾಬ್ಲಮ್ ಇತ್ತು ಅಂತ ಹೇಳಿದರು. ಸೊ ಅದೇ ಥರನೇ ನಾವು ಫುಲ್ ಜೀರೋ ಆಗಿದ್ವಿ, ಇನ್ನೇನು ವಿಧಿ ಇಲ್ಲ ಅಂತೇಳಿ ಬಂದ್ವಿ. ಬಂದಾಗ ಸರ್ ತುಂಬ ಇನ್ನೇನು ಈ ನೆಕ್ಸ್ಟ್ ಅಮಾವಾಸ್ಯೆ ಕಳೆದಿದ್ರೆ ಭಾಳ ಕಷ್ಟ ಆಯಿತು ನೀವು ಬಚಾವಾಗೋದು, ಏನೋ ದೇವರಾದೇ ನಿಮ್ಗೆ ಕರ್ಕೊಂಬಂದೇನೆ ಬಿಡಿ ಅಂತೇಳಿ ಆ ಭಗವಂತ ನಮ್ಮನ್ನು ಕರ್ಕೊಂಬಂದಿದ್ದಕ್ಕೆ Swadesh Media ಗೂ ನಮಸ್ಕಾರ ಹೇಳ್ತೀವಿ ನಾವು. ಸೊ ಸ್ವಾಮಿಗಳಿಗೂ ನಮಸ್ಕಾರ.
ನಿಮ್ಮ ಪರಿಚಯ ಮಾಡಿ, ನಿಮ್ಮದು ಎಲ್ ಐ ಸಿ ಏನು ಮಾಡ್ತಾ ಇದ್ದೀರಾ ಅದ್ರದ್ದು ಡೀಟೇಲ್ ಹೇಳಿ.
ನಾವು ಎಲ್ ಐ ಸಿ ರಾಮನಗರ ಜಿಲ್ಲೆಯಲ್ಲಿ Number one club member adviser ಆಗಿ ವರ್ಕ್ ಮಾಡ್ತಿದ್ವಿ. ಸಾವಿರಾರು ಜನಕ್ಕೆ, ಸುಮಾರು ನಾಲ್ಕರಿಂದ ಐದು ಸಾವಿರ ಜನಕ್ಕೆ ಇನ್ಶೂರೆನ್ಸ್ ಕೊಟ್ಟಿದ್ದೀವಿ. ಸೊ ನಮ್ಮ ಈ ನಮ್ಮ ಸ್ವಂತ ಊರು ಬಂದು ಚಿತ್ರದುರ್ಗ ಜಿಲ್ಲೆ. ನಾವಲ್ಲಿ ಬಿಡದಿಯಲ್ಲಿ ನಮ್ಮ ವಾಸಸ್ಥಾನ. ಇಡೀ ರಾಮನಗರ ಜಿಲ್ಲೆಯಲ್ಲಿ ನಾವು ಒಬ್ಬರೇ ಒಂದು ದೊಡ್ಡ ಆಫೀಸ್ ಮಾಡಿ ನಾನೇ ನಾ ಹತ್ತಾರು ಜನ ಕೆಲಸಕ್ಕೆ ಇಟ್ಕೊಂಡು ಸೊ ಈ ಒಂದು ಜನಗಳಿಗೆ ಪ್ರ ಸುಮಾರು ನೂರು ಕೋಟಿಯಷ್ಟು ಇನ್ಶೂರೆನ್ಸನ್ನು ಪ್ರತಿ ಜನಗಳಿಗೆ ಕೊಟ್ಟಿದ್ದೀನಿ. ಸೊ ಸುಮಾರು ಜನಕ್ಕೆ ನನ್ನಿಂದ ಹೆಲ್ಪ್ ಆಗಿದೆ. ಜನಗಳಿಗೆ ಅವ್ರನ್ನ ಅವ್ರ ಜನ ಜನಗಳ ಬಾಯಲ್ಲೇ ಬರುತ್ತೆ, ಸರ್ ನಮ್ಗೆ ಇದು ಬೇಕಾ ಇಲ್ಲ, ಏನೋ ನೀವು ಹೇಳಿರಲ್ಲ ಅಂತ ಮಾಡಿಸಿದ್ದಕ್ಕೆ ಅದು ನಮ್ಗೆ ಒಳ್ಳೆ ಟೈಮ್ಗೆ ಹೆಲ್ಪ್ ಆಯಿತು, ಒಳ್ಳೆ ನಮ್ಮ ಕಷ್ಟಕ್ಕಾಯಿತು, ನಮ್ಮ ಮಗಳು ಮದುವೆಗಾಯಿತು, ನಿಮ್ಮಿಂದ ನಮ್ಗೆ ಭಾಳ ಹೆಲ್ಪ್ ಆಯಿತು. ಇಡೀ ಆ ಸುತ್ತಮುತ್ತ ಬಿಡಿ ಬಿಡದಿ ಸುತ್ತಮುತ್ತ ಆ ರಾಮನಗರ ಜಿಲ್ಲೆಯಲ್ಲಿ ಪ್ರತಿ ಹಳ್ಳಿಯಲ್ಲೂ ನಾನು ಫೇಮಸ್ಸು. ಪ್ರತಿ ಊರು ಪ್ರತಿ ಜನಗೂ ನನ್ನ ಪರಿಚಯ. ಎಲ್ಲರೂ ನನ್ನ ಒಬ್ಬ ಅಣ್ಣ ತಮ್ಮ ಥರ ನೋಡ್ತಾರೆ. ನಾನು ಅವ್ರನ್ನ ಅಷ್ಟೇ ಅಕ್ಕ ತಂಗಿ ಅಣ್ಣ ತಮ್ಮ ಥರ ನೋಡ್ತೀನಿ. ನನಗೆ ಅಷ್ಟು ತುಂಬ ಒಳ್ಳೆಯದಾಗಿದೆ ಸರ್ ಅಲ್ಲಿ.
ತುಂಬ ಒಳ್ಳೆಯದಾಗುತ್ತೆ.
ಸರು ಹೇಳಿದ್ರು ತುಂಬ ಪ್ರಾಬ್ಲಮ್ ಇತ್ತು ನಿಮಗೆ, ಇನ್ನು ಎರಡು ತಿಂಗಳು ಬಿಟ್ಟಾದಮೇಲೆ ನಿಮಗೆ ತುಂಬ ಪ್ರಾಬ್ಲಮ್ ಆಗ್ತಾಯಿತ್ತು ಅಂದರು.
ಹ್ಞೂ.
ಈಗಲೂ ಪ್ರಾಬ್ಲಮ್ ಇತ್ತು, ಅದಕ್ಕೆ ಬಂದ್ವಿ ಸರ್. ಇಲ್ಲಿ ಬಂದಮೇಲೆ ಒಳ್ಳೇದಾಯ್ತದೆ. ಸ್ವಲ್ಪ ಗರ್ಭಕೋಶ ಪ್ರಾಬ್ಲಮ್ ಇತ್ತು, ಮತ್ತು ಗಾಳಿಗಳಿದ್ದು.
ಗಾಳಿ ಯಾವ ಥರ ತೊಂದರೆ ಕೊಡೋದು?
ನಿದ್ದೆ ಮಾಡಿಸ್ಕೊಡ್ತಾಯಿಲ್ಲ ಸರ್. ಅಮಾವಾಸ್ಯೆ ಹುಣ್ಣಿಮೆ ಅಂತ ಬಂದರೆ ನಿದ್ದೆನೇ ಮಾಡಿಸ್ಕೊಡ್ತಾ ಇರಲಿಲ್ಲ.
ಎಷ್ಟು ವರ್ಷದಿಂದ?
ಸುಮಾರು ಇದೆ ಹಿಂಗೆ ನಿದ್ದೆ ಮಾಡೋಕ್ಕೆ ಮಾಡ್ತಾ ಇರಲಿಲ್ಲ, ಊಟ ಸರಿಯಾಗಿ ಇದು ಮಾಡಲ್ಲ.
ಹ್ಞೂ ಹ್ಞೂ ಊಟ ಮಾಡೋಕ್ಕಾಗ್ತಾರಿಲ್ಲ.
ಹ್ಞೂ
ಎದ್ದು ಓಡಾಡೋದು, ಕುತ್ಕೊಳ್ಳೋದು, ಆಮೇಲೆ ಏನೋ ಒಂಥರ ಅವ್ರಿಗೆ ಕನಸು, ಕೆಟ್ಟ ಕನಸುಗಳು ಇದು.
ಕನಸುಗಳು ಬರೋ ಬರೋದಾ?
ಹಾಂ,
ಯಾವ ಥರ ಕನಸು?
ಹಿಂಗೆ ಸರ್, ಅದು ಹೇಳೋಕ್ಕಾಗಲ್ಲ ಸರ್.
ಕೆಟ್ಟ ಕನಸು.
ಆ ಥರ ಎಲ್ಲ ಹಾಂ ಕೆಟ್ಟ ಕನಸುಗಳು. ಆಮೇಲೆ ಏನೋ ಒಂಥರ ಸುಸ್ತು ಯಾವಾಗಲೂ. ಏನು ಯಾವುದೇ ಹಾಸ್ಪಿಟ್ಲ್ ಹೋದ್ರೆಲ್ಲ ನಾರ್ಮಲು, ಏನು ಪ್ರಾಬ್ಲಮ್ ಇಲ್ಲ ಈ ಥರ.
ಆಸ್ಪತ್ರೆ ಕೇಸಲ್ಲ ಇದು. ಆಸ್ಪತ್ರೆಯಲ್ಲಿ ಇದು ಹಾಂ ಇದು ಈ ಥರದ್ದೇನೋ ತೊಂದರೆ.
ಆಸ್ಪತ್ರೆ ಕೇಸಲ್ಲ ಕ ಹಾಂ ಅಲ್ಲಿ ನಮ್ಗೆ ಅನಿಸ್ತಾಯಿತ್ತು ಏನೋ ಒಂದು ಕಣ್ಣಿಗೆ ಕಾಣದೇನೋ ಒಂದು ಶಕ್ತಿ ವರ್ಕ್ ಮಾಡ್ತಾಯಿದ್ದಿಲ್ಲ ಅಂತ ನಮ್ಗೆ ಅನಿಸ್ತಾಯಿತ್ತು.
ಸರ್ ಇವರು ಮೊದಲಿಗೆ ಬಂದಾಗ, ಸರ್ ಹಿಂಗೆ ವ್ಯವಹಾರದ ನನಗೆ ವ್ಯವಹಾರ ನಡೀತಾ ಇಲ್ಲ, ಕೆಲಸ ಕಾರ್ಯಗಳು ನಡೀತಿಲ್ಲ, ಸ್ವಲ್ಪ ಮನೆ ಕಡೆ ತೊಂದರೆ ಆಗ್ತಾ ಇದೆ ಅಂತ ಅಷ್ಟು ಹೇಳಿದ್ರು. ಕೂತಿವ್ರ ಬಗ್ಗೆ ಪ್ರಶ್ನೆ ಹಾಕಿದ ನಂತರ ತಾಯಿ ನಮಗೆ ತಿಳಿಸಿದ ವಿಚಾರ ಒಂದೊಂದಾಗೆ ಬಿಡಿಸ್ಕೊಟ್ಲು ತಾಯಿ. ನಾವೇ ಕೇಳಿದ್ವಿ, ಸರ್ ನೀವು ಮೂಲ ಊರು ಯಾವ್ದು ನಿಮ್ಮದು, ಸ್ವಂತ ಊರು, ಈಗ ವಾಸ ಮಾಡ್ತಾ ಇರೋದು ಬೇರೆ ಊರು? ಹೌದು ಸರ್, ನನ್ನ ಸ್ವಂತ ಊರು ಚಿತ್ರದುರ್ಗದ ಹತ್ರ, ಈಗ ವಾಸ ಮಾಡ್ತಾ ಇರೋದು ರಾಮನಗರದಲ್ಲಿದ್ದೀವಿ. ಸರಿ, ನಿಮ್ಮ ಮನೇಲಿ ಏನಾದರೂ ಪ್ರಾಣಿಗಳು ಸಾಯ್ತಾ ಇದ್ದಾವ, ಏನಾದರೂ ಇದ್ದಾವ, ಮೀನು ನಾಯಿ ಈ ಥರದ್ದು ಏನಾದರೂ ಇದೆಯಾ? ಹೌದು ಸ್ವಾಮಿ, ಅಮಾವಾಸ್ಯೆ ಹುಣ್ಣಿಮೆ ಬಂದರೂ ನನ್ನ ಪ್ರಾಣಿಗಳು ಸಾಯ್ತಾ ಇರ್ತವೆ. ಆ ನಂತರ ತಾಯಿಯವ್ರನ್ನ ನೋಡಿ ತಾಯಿಯವ್ರನ್ನ ಮಾತಾಡಿಸ್ದಾಗ ನಮ್ಗೆ ಅರ್ಥ ಆಯಿತು, ನಿನಗೇನು ಕಾಯಿಲೆ ಅಂತ ಹೇಳ್ತಾ ಇದ್ದಾರೆ ತಾಯಿ ಅಂದಾಗ, ಸರ್ ತುಂಬ ಹಾಸ್ಪಿಟ್ಲು ಸುತ್ಕೊಂಬಂದಿದ್ದೀವಿ, ತುಂಬ ಹಾಸ್ಪಿಟ್ಲು ನೋಡ್ಕೊಂಬಂದಿದ್ದೀವಿ, ಆದರೆ ಎಲ್ಲೋದ್ರೂ ನಾರ್ಮಲ್ ನಾರ್ಮಲ್ ಅಂತ ಹೇಳ್ತಾರೆ, ಆದರೆ ನನ್ನ ಬಾಡಿ ನನಗೆ ರೆಸ್ಪಾನ್ಸ್ ಮಾಡ್ತಾ ಇಲ್ಲ, ನನ್ನ ಕಂಟ್ರೋಲಿಗೆ ಬರ್ತಾ ಇಲ್ಲ.
ಆ ನಂತರ ಅವ್ರನ್ನ ಪರೀಕ್ಷೆ ಮಾಡಿದಾಗ ನಮಗೆ ಗೊತ್ತಾಗಿದ್ದು ಅವ್ರಿಗೆ ಸ್ವಲ್ಪ ಬೇರೆ ಥರನೇ ತೊಂದರೆ ಆಗಿದೆ, ಹಾಸ್ಪಿಟ್ಲು ಬಿಟ್ಟು ಬೇರೆ ಥರನೇ ತೊಂದರೆ ಆಗಿದೆ ಅಂತ ಗೊತ್ತಾಯಿತು. ಆ ಬೇರೆ ಥರನೇ ತೊಂದರೆ ಆಗಿದೆ ಅಂತ ಗೊತ್ತಾದ ನಂತರ ಅದನ್ನು ಪರಿಹಾರ ಮಾಡಿಕೊಟ್ವಿ. ಪರಿಹಾರ ಮಾಡಿದ ನಂತರ ಇಲ್ಲಿಗಾಲೇ ಒಂದು ಐದು ತಿಂಗಳಾಗಿತ್ತು, ನಾಲ್ಕು ತಿಂಗಳಾಗಿತ್ತು ಅನ್ಕೋತೀನಿ ಬಂದು.
ಹ್ಞೂ, ಆಗಸ್ಟ್ ಅದು.
ಅಲ್ಲಿಂದ ನೆಮ್ಮದಿ ಆಗಿದ್ದಾರೆ, ಆರಾಮಾಗಿದ್ದಾರೆ, ಏನು ತೊಂದರೆ ಇಲ್ಲ. ನಾಲ್ಕು ತಿಂಗಳು ಮುಂಚೆ ಬಂದಿದ್ದಿದ್ದು, ಆರಾಮಾಗಿದ್ದಾರೆ. ಒಂದು ಸರ್ವಾಕರ್ಷಣ ಯಂತ್ರ ಕೂಡ ಮಾಡಿಕೊಟ್ಟಿದ್ವಿ ನಾವು ಹಿಂದಿನ ವಿಡಿಯೋದಲ್ಲೆಲ್ಲ ತಿಳಿಸಿದಂತೆ ಅವ್ರಿಗೂ ಕೂಡ ಒಂದು ಸರ್ವಾಕರ್ಷಣ ಯಂತ್ರ ಮಾಡಿಕೊಟ್ಟಿದ್ವಿ. ಯಂತ್ರ ತುಂಬ ಕೆಲಸ ಮಾಡಿದೆ ಅಂತ ಅವ್ರ ಬಾಯಿಂದನೇ ಕೇಳಿದ್ರಿ. ಆದರೆ ಈಗೇನೋ ಒಂದು ಸಣ್ಣದೊಂದು ಸೂತ್ಕ ಬಂದಾಗ ಅದು ಸ್ವಲ್ಪ ಭಿನ್ನ ಆಗಿದೆ, ಅದನ್ನು ಮತ್ತೆ ಶುದ್ಧಿ ಮಾಡಿಕೊಡಿ ಅಂತ ಇವತ್ತು ಬಂದಿದ್ದಾರೆ. ಇವತ್ತು ಅಚಾನಕ್ಕಾಗಿ ಬಂದು ನಮಗೆ ಸಿಕ್ಕಿದ್ದಾರೆ ಈಗ ಇಲ್ಲಿ ಅವರು.
ಓಕೆ, ಒಳ್ಳೇದಾಗಲಿ. ನಮಸ್ಕಾರ.
Thank you sir.